Hi friends, welcome back to my YouTube channel Tejumoksh Vlogs. ಎಲ್ಲರೂ ಇದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಬಂದುಬಿಟ್ಟು ದೀಪಾವಳಿ ಮುಂದ್ಗಡೆ ವ್ಲಾಗ್ ಆಗಿರುತ್ತೆ. ತುಂಬಾ ಲೇಟ್ ಆಗಿದೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಯಾಕೆ ಅಂದರೆ ವಿಡಿಯೋಸ್ ಇಲ್ಲ ಅಂದ್ಕೊಂಡಿದ್ದೆ, ಡಿಲೀಟ್ ಆಗಿದೆ ಅಂದ್ಕೊಂಡಿದ್ದೆ. ಹಾಗಾಗಿ ಹುಡುಕ್ತಿದ್ದೆ. ಸೊ ಹಾಗಾಗಿ ಇನ್ನು ಎಡಿಟ್ ಮಾಡಿ ಹಾಕೋಣ ಅಂತಂದ್ಬಿಟ್ಟು ಇನ್ನು ಎಲ್ಲ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಇವಾಗ
ದೀಪಾವಳಿ ಮುಂದಿನ ದಿವಸ ನಾವು ಊರಿಗೆ ಹೋಗಿದ್ವಿ. ಹಾಗಾಗಿ ಇದು ಊರಿಗೆ ಹೋಗೋ ವ್ಲಾಗು. ಊರಿಗೆ ಅಂದರೆ ನಮ್ಮೂರಿಗೆ ಬೊಮ್ಮನಕುಂಟೆ ಅಂತ ಚಳ್ಳಕೆರೆ ಮೇಲಾಸಿ ಹೋಗಬೇಕು. ಹಾಗಾಗಿ ಹಂಗೆ ಚಳ್ಳಕೆರೆಯಲ್ಲಿ ನಮ್ಮ ಚಿಕ್ಕಮ್ಮನ ಕರ್ಕೊಂಡು ಹಾಗೆ ಹೋಗೋಣ ಅಂತ ಅಂದಿವೆ, ಹೋಗ್ತಾ ಇದ್ವಿ.
ಮಾರ್ನಿಂಗು ಬೇಗನೆ ಹೋಗಿದ್ವಿ, ಬೆಳಗ್ಗೆನೆ ಹೋಗಿದ್ವಿ. ಪೂಜೆ ಇತ್ತು ಸ್ವಲ್ಪ, ಹಾಗಾಗಿ ಪೂಜೆಗಂತ ಅವತ್ತು ಹೋಗಿದ್ವಿ ಸ್ಯಾಟರ್ಡೆ. ಮತ್ತು ಸಂಡೇ ಅಲ್ಲೇ ಇದ್ವಿ. ಮತ್ತು ನೆಕ್ಸ್ಟು ಮಂಡೇ ಮಾರ್ನಿಂಗ್ ಬಂದ್ವಿ. ರಿಟರ್ನ್ ಮಂಡೇ ಮಾರ್ನಿಂಗ್ ಬಂದುಬಿಟ್ವಿ. ಮತ್ತು ಮಂಡೇ ಈವ್ನಿಂಗ್ ಬಂದುಬಿಟ್ಟು ದೀಪಾವಳಿ ಹಬ್ಬ ಇತ್ತಲ್ಲ, ಪೂಜೆ ಮಾಡಬೇಕಾಗಿತ್ತು ಲಕ್ಷ್ಮೀ.
ಹಾಗಾಗಿ ಮಂಡೇ ಮಾರ್ನಿಂಗೇ ಬಂದುಬಿಟ್ವಿ. ಇದು ಬಂದುಬಿಟ್ಟು ಅದೇ ಸ್ಯಾಟರ್ಡೆ ಹೋಗ್ತಾ ಇದ್ದೀವಿ ಅಂದ್ವಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತಾ ಇದ್ವಿ. ಹಾಗಾಗಿ ಇದು ಏನು ಕಾಣ್ತಾ ಇಲ್ಲ, ಎಲ್ಲ ಫಾಗ್ ಎಲ್ಲ ಇದಾಗ್ಬಿಟ್ಟಿದೆ. ಮೋಕ್ಷಿತ್ ನೋಡಿ ಸುಮ್ಮನೆ ಕುತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾನೆ, ಮತ್ತು ಏನೇನೋ ಮಾಡ್ತಾ ಇರ್ತಾನೆ. ಬೆಳಿಗ್ಗೆ ಬೆಳಿಗ್ಗೆ ಜರ್ನಿ ಮಾಡಬೇಕು ಅಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಬೆಳಿಗ್ಗೆನೇ ಹೋಗಿದ್ವಿ.
ಇಲ್ಲಿ ಬಂದುಬಿಟ್ಟು ನಾವು ಇಲ್ಲೇ ಇಳ್ಕೊಂಡ್ವಿ. ಚಿಕ್ಕಮ್ಮವ್ರ ಮನೆ ಹತ್ರ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಏನೋ ಇದು ಕೊಡಬೇಕು ಅಂತಂದು ಟೌನ್ ಒಳಗೆ ಹೋದರು. ಹಾಗಾಗಿ ನಾವು ಇಲ್ಲೇ ಇಳಿದು ನಡ್ಕೊಂಡು ಹೋಗ್ತಾ ಇದ್ವಿ. ಅಷ್ಟರೊಳಗೆ ಮೋಕ್ಷಿತ್ಗೆ ಆಲ್ರೆಡಿ ಗೊತ್ತಾಗಿದೆ ಅವ್ರ ಅತ್ತೆ ಮನೆ ಅಂತ. ಅತ್ತೆಮ್ಮ ಅತ್ತೆಮ್ಮ ಅಂತ ಸುಮ್ಮನೆ ಅರಸ್ತಾನೆ. ಮತ್ತೆ ಬಂದ್ವಿ. ಮನೆ ಹತ್ರ ಬಂದಿದ ತಕ್ಷಣ ಹೀಗೆ ನೋಡಿ ಎಲ್ಲ ಪಾಟ್ ಎಲ್ಲ ಇಟ್ಟು ಗಿಡಗಳೆಲ್ಲ ಇನ್ನೂ ಜಾಸ್ತಿ ಇಟ್ಟಿದ್ರು ಮುಂಚೆಗಿನ್ನ. ಇವಾಗ ಇನ್ನೂ ಜಾಸ್ತಿ ಗಿಡಗಳೆಲ್ಲ ಇಟ್ಟಿದ್ದಾರೆ. ಎಲ್ಲ ನೋಡಿಸ್ತಾ ಇದ್ದೀನಿ ಇಲ್ಲಿ. ಮುಂದ್ಗಡೆ ಮತ್ತು ಸ್ಟೆಪ್ಸ್ ಮೇಲೆಲ್ಲ ಒಂದೊಂದು ಒಂದೊಂದು ಇಟ್ಕೊಂಡು ಹೋಗಿದ್ದಾರೆ. ಇಲ್ಲಿ ಬಂದು ಇವನು ಬಾಗಿಲು ತೆಗ್ದಿಲ್ಲ ಅಂತ ಅತ್ತೆಮ್ಮ ಅತ್ತೆಮ್ಮ ಅಂತ ಸುಮ್ಮನೆ ಏನು ಬಾಗಿಲು ತೆಗಿ ತೆಗಿ ಅಂತ ಅರಸ್ತಾ ಇದ್ದ. ಒಳಗಡೆ ಹೋಗಿದ ತಕ್ಷಣ ಇಲ್ಲಿ ಹೊಸ ಟೀಪಾಯ್ ತಂದಿದ್ರು, ಅದನ್ನೇ ನೋಡ್ತಾ ಇದ್ದ ಮೋಕ್ಷಿತ್ತು. ಅದ್ರೊಳಗಡೆ ಕಲ್ಲು ಸ್ಟೋನ್ಸ್ ಎಲ್ಲ ಇದ್ದಾವಲ್ಲ ಕಲರ್ ಕಲರ್, ಅದನ್ನೆಲ್ಲ ಸಿಗ್ತವೆ ಅನ್ನೋ ಥರ ಹಿಂಗೆ ಮುಟ್ಟಕ್ಕೆ ಹೋಗ್ತಾ ಇದ್ದ. ಮತ್ತು ಇನ್ನೇನು ಸ್ವಲ್ಪ ಹೊತ್ತು ಅಲ್ಲೇ ಒಂದು 5 ನಿಮಿಷ ಇದ್ವಿ. ಮೋಕ್ಷಿತ್ಗೆ ಏನು ಅಂದರೆ ಅವ್ರ ಅತ್ತೆ ಮನೆಗೆ ಹೋಗಿದ್ದಾನೆ ಅಂದರೆ ರಿಮೋಟ್ ಫ್ಯಾನ್, ರಿಮೋಟ್ ಹಾಕೋದೇ ಕೆಲಸ, ಅದೇ ಫ್ಯಾನ್ ಹಾಕೋದೇ ಕೆಲಸ. ಆಗಲೆಲ್ಲ ರಿಮೋಟ್ ಫ್ಯಾನ್ನ ಹಿಂಗೆ ಪ್ರೆಸ್ ಮಾಡ್ತಾ ಇರ್ತಾನೆ, 1 2 3 ಅಂತ ಮೇಲ್ಗಡೆ ಫ್ಯಾನ್ ತಿರುಗಿಸ್ತಾನೆ ಇರ್ತಾನೆ. ಅದೇ ಕೆಲಸ ಅವನಿಗೆ. ಅದಕ್ಕೆ ಅವ್ನಿಗೆ ಖುಷಿ ಆಗುತ್ತೆ ಅತ್ತೆ ಮನೆ ಅತ್ತೆ ಮನೆ ಅಂತ.
ಚೆನ್ನಾಯ್ತಾ?
ನೋಡಿ ಅಲ್ಲೆಲ್ಲ ಸ್ಟೋನ್ಸ್ನೆಲ್ಲ ಮುಟ್ಟಕ್ಕೆ ಹೋಗ್ತಾನೆ, ಅದು ಸಿಗ್ತಾ ಇಲ್ಲ. ಮತ್ತು ಇನ್ನೇನು ಮೇಲ್ಗಡೆ ಎಲ್ಲ ಗಿಡಗಳು ತೋರ್ಸೋಣ ಅಂತ ಮೇಲೆಲ್ಲ ಬಂದೆ. ಇನ್ನು ನಮ್ಮ ಮನೆಯವ್ರು ಬಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ಇನ್ನೂ ಟೈಮ್ ಇತ್ತಲ್ಲ, ಹಾಗೆ ಗಿಡಗಳೆಲ್ಲ ನೋಡೋಣ ಅಂತ ಮೇಲ್ಗಡೆ ಬಂದೆ. ಹಾಗೆ ವಿಡಿಯೋ ಮಾಡಿಕೊಂಡೆ. ಮೇಲೆಲ್ಲ ವೆರೈಟಿ ವೆರೈಟಿ ಗಿಡಗಳೆಲ್ಲ ತಂದಿಟ್ಟೈತೆ ನಮ್ಮ ಚಿಕ್ಕಮ್ಮ. ಎಲ್ಲ ನೋಡಿ ಹೀಗೆ ಏನೇನೋ ಗಿಡಗಳೆಲ್ಲ, ಶೋ ಪೀಸ್ಗಳೆಲ್ಲ.
ಶೋ ಪೀಸ್ ಅಂದರೆ ಅದೇನು ಶೋ ಅಲ್ಲಿ ಶೋ ಗಿಡಕ್ಕೆ ಆರ್ಟಿಫಿಷಿಯಲ್ ಏನಲ್ಲ, ರಿಯಲ್ ಪ್ಲಾಂಟ್ಸ್ ಅವು.
ನೋಡಿ ಇಲ್ಲೆಲ್ಲ ಮೆಟ್ಲ ಮೇಲೆಲ್ಲ ಇಟ್ಕೊಂಡು ಮತ್ತೆ ಹೀಗೆ ಮೇಲಕ್ಕೆ ಬಂದರೆ ಮೇಲೆಲ್ಲನೂ ಈ ರೀತಿ ನೋಡಿ. ಈ ಕಡೆ ತೋರಿಸ್ತೀನಿ ರೀ. ಇಲ್ಲಿ ನಮ್ಮ ಮಗ ಆಲ್ರೆಡಿ ಎತ್ತು ಬಂದು ಆಟ ಆಡ್ತಿದ್ದಾನೆ ಇಲ್ಲಿ ಮೇಲೆ. ಇದು ಫಸ್ಟ್ ಟೈಮ್ ಆವಾಗ ತೋರಿಸಿದ್ನಲ್ಲ, ಅದು ಗಿಡ ನೋಡಿ ಎಷ್ಟು ಮೇಲ್ಗಡೆ ಬಂದಿದೆ. ಫ್ಲವರ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಕೆಳಗಡೆಯಿಂದ ಬಳ್ಳಿ ಥರ ಇದು, ಮೇಲ್ಗಡೆ ಫುಲ್ಲು ಎಷ್ಟು ಮೇಲ್ಗಡೆ ಹೋಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ ಹೂವು. ಮತ್ತು ನೋಡಿ ಈ ಕಡೆ ಎಲ್ಲ ಗಿಡಗಳೆಲ್ಲ ಇಟ್ಟಿದ್ದಾರಲ್ಲ. ಮತ್ತು ಇನ್ನೇನು ಹಂಗೆ ಕೆಳಗಡೆ ಇಳಿದು ಹೋದ್ವಿ ಒಳಗಡೆ.
ಇವೆಲ್ಲ ಇಲ್ಲೇ ದುರ್ಗದಲ್ಲೇ ತಗೊಂಡೋಗಿರೋದು ಬಂದು. ಮತ್ತು ನೋಡಿ ಎಷ್ಟು ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆಲ್ಲ ಶೋಗೆ ಎಲ್ಲ ಇಡೋಕೆ.
ಇಲ್ಲಿ ಮೋಕ್ಷಿತ್ ಬಂದ್ಬಿಟ್ಟು ಅಲ್ಲಿ ಕಿಟಿಕೆನಲ್ಲಿ ಕುತ್ಕೊಂಡು
ಕಿಟಿಕೆ ಇದ್ದ ಅತ್ತೆಮ್ಮ ಅತ್ತೆಮ್ಮ ಅಂತ ಕರೀತಾ ಇದ್ದಾನೆ. ಮತ್ತು ಇನ್ನೇನು ಹೋದ್ವಿ ಕೆಳಗಡೆ ಹೋಗ್ಬಿಟ್ಟು ಒಳಗೆ ತುಳಸಿ ಗಿಡ ಇಟ್ಟಿದ್ದಾರೆ ಕಿಟಕಿಯಲ್ಲಿ.
ಇಲ್ಲಿ
ಮತ್ತು ಇನ್ನೇನು ಒಳಗೆ ಹೊರಗಡೆ ಬಂದುಬಿಟ್ಟು ಸೇಮ್ ಅವೇ ಗಿಡಗಳೇ ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಅವೇ ಇದ್ದಾವೆ. ರೋಸು ಮತ್ತು ರೋಸ್ ಗಿಡ ವೈಟ್ ಕಲರ್ದು, ಇದು ನಂದಿವರ್ಧನ, ಮತ್ತು ಇದು ಸರಸ್ವತಿ ಗಿಡ ಅಂತಾರಲ್ಲ ಅದು, ಮತ್ತು ಇದು ಬ್ರಹ್ಮಕಮಲ ಗಿಡ, ಇವೆಲ್ಲ ಇದ್ದಿದ್ದೇನೆ ಇವೆಲ್ಲ. ಮತ್ತು ಇನ್ನೇನು ಹೊರಟ್ವಿ, ನಮ್ಮ ಮನೇಲಿ ಬಂದರು. ಇನ್ನೇನು ಬೊಮ್ಮನಕುಂಟೆ ಊರಿಗೆ ಹೋದ್ವಿ. ಊರಿಗೆ ಹೋದ್ಮೇಲೆ ಇಲ್ಲೊಂದು ಬೆಕ್ಕಿತ್ತು, ಬೆಕ್ಕತ್ರ ಆಟ ಆಡ್ತಿದ್ದು. ನಮ್ಮ ಅಜ್ಜಿ ಸಾಕಿದ್ರು ಅದನ್ನು, ಅದಕ್ಕೆ ಅದನ್ನು ಬೆಕ್ಕತ್ರ ಹೀಗೆ ಆಟ ಆಡ್ತಿದ್ವಿ. ಚಿಕ್ಕ ಬೆಕ್ಕದು ಇನ್ನೂ, ಅದಕ್ಕೆ ಹತ್ರ ಆಟ ಆಡ್ತಿದ್ವಿ. ಮೋಕ್ಷಿತ್ತು ಎಲ್ಲ ಚೆನ್ನಾಗಿ ಅದನ್ನು ನೋಡಿದ್ರೆ ಮೋಕ್ಷಿತ್ ನೋಡ್ದಂಗೆ ಆಗೋದು, ಹಂಗೆ ತರಲೆ ಮಾಡ್ತಾ ಇತ್ತು ಬೆಕ್ಕು. ಅದರಲ್ಲೇ ಆಟ ಆಡಿ ಇನ್ನೇನು ಬೆಳಗ್ಗೆ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಮತ್ತು ಇನ್ನು ಸಾಯಂಕಾಲ ಸ್ಯಾಟರ್ಡೆ ಈವ್ನಿಂಗು ಮತ್ತು ಸಂಡೇ ಮಾರ್ನಿಂಗು ಇನ್ನೇನು ವಿಡಿಯೋ ಎಲ್ಲ ಮಾಡಲಿಲ್ಲ. ಇದ್ರ ಜೊತೆ ಆಟ ಆಡ್ತಿದ್ದ ಮೋಕ್ಷಿತ್ತು.
ನಾಯಿ ಜೊತೆ ಬೆಕ್ಕು ಜೊತೆ ಇನ್ನು ವಿಡಿಯೋ ಏನು
ಇದೇ ಕೆಲಸ ಊರಿಗೆ ಮಾಡಿಲ್ಲ, ಸ್ಯಾಟರ್ಡೆ ಸಂಡೇ ವಿಡಿಯೋ ಮಾಡಲಿಲ್ಲ. ಮತ್ತು ಇನ್ನೇನು ನೆಕ್ಸ್ಟು ಮಂಡೇ ಬೆಳಿಗ್ಗೆನೇ ಹೋಗ್ಬಿಟ್ವಿ. ಇನ್ನು ಮಂಡೇ ಮಾರ್ನಿಂಗು ಹೋಗ್ಬಿಟ್ಟು ಇನ್ನೆಲ್ಲ ಅದೇ ಪೂಜೆಗೆಲ್ಲ ಇದು ಮಾಡ್ಕೋಬೇಕಿತ್ತು. ಹಾಗಾಗಿ ಹೊರಟ್ವಿ ನಾವು ಈವ್ನಿಂಗ್ ಪೂಜೆಗೆ. ನಮ್ಮಮ್ಮ ಮತ್ತು ನನ್ನ ತಮ್ಮ ಇನ್ನೂ ಎಲ್ಲ ಯಾರ್ಯಾರೋ ಬಂದಿದ್ದರು. ಇದು ಇವರು ಬಂದ್ಬಿಟ್ಟು ನಮ್ಮಮ್ಮ, ನಮ್ಮ ಅಜ್ಜಿ ಇವರು ಮತ್ತು ನಮ್ಮ ಅತ್ತೆ ಇವರು, ಇನ್ನೂ ನಮ್ಮ ಮಾವನ ಮಗ ಎಲ್ಲರೂ ಬಂದಿದ್ದರು.
ನನ್ನ ತಮ್ಮ, ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ.
ನನ್ನ ತಂಗಿ ಮಗ ಎಲ್ಲರೂ ಬಂದಿದ್ದರು. ಬಂದು ಮತ್ತು ಇದು ಈವ್ನಿಂಗ್ ಎಲ್ಲ ಲಕ್ಷ್ಮೀ ಪೂಜೆ ಮಾಡಿದ್ವಿ. ಲಕ್ಷ್ಮೀ ಪೂಜೆ ಮಾಡಿದ ತಕ್ಷಣ ಮತ್ತು ಇನ್ನೇನು ಮನೆಗೆ ಹೋದ್ವಿ. ಮನೆಗೆ ಹೋದಾದಮೇಲೆ ಅದೇ ಊಟ ಮಾಡಿಕೊಂಡು ಇನ್ನು ನೆಕ್ಸ್ಟ್ ಅವತ್ತೇನು ಪಟಾಕಿ ಇದು ಮಾಡಿಲ್ಲ, ನೆಕ್ಸ್ಟ್ ಡೇ ಪಟಾಕಿ ಎಲ್ಲ.
ಪಟಾಕಿ ಎಲ್ಲ ಹೊಡೆದಿತ್ತು. ಇದು
ಇದು ಶಾಪಲ್ಲಿ ಮಾಡಿರೋ ಅಂಥ ಲಕ್ಷ್ಮೀ ಪೂಜೆ ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಇದನ್ನು. ಲಾಂಗ್ ವಿಡಿಯೋದಲ್ಲಿ ಈ ರೀತಿ ಹಿಂಗೆ ಶಾರ್ಟ್ ಹೀಗೆ ಬರ್ತಾ ಇದೆ.
ಈ ವಿಡಿಯೋ ನಿಮ್ಗೇನಾದರೂ
ಹಾಗಾಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ನೆಕ್ಸ್ಟ್ ಬಂದು ನೆಕ್ಸ್ಟ್ ಡೇ ಎಲ್ಲರೂ
ಎಲ್ಲಾದರೂ ಹೋಗೋಣ ಅಂತಂದ್ಬಿಟ್ಟು ಈವ್ನಿಂಗ್ ರೆಡಿ ಆಗಿದ್ವಿ. ಅದು ಎಲ್ಲಿಗೆ ಹೋಗಿದ್ವಿ ಏನು ಎತ್ತ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಯಾರ್ಯಾರು ಬಂದಿದ್ರು ಏನು ಅಂತ.
ಈ ವಿಡಿಯೋ ಈ ಲೇಟಾಗೇ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿರಲಿಲ್ಲ ಈ ವಿಡಿಯೋ ಇರೋದು. ಹಾಗಾಗಿ ಇವಾಗ ನೋಡ್ತಾ ಇದ್ದೆ ಸಿಕ್ತು. ಹಾಗಾಗಿ ಇವಾಗ ಎಡಿಟ್ ಮಾಡಿ ಎಲ್ಲನೂ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಎಲ್ಲರೂ Deepavali vlog ಎಲ್ಲ upload ಮಾಡಿರ್ತಾರೆ, ನಾನೇನೇನೋ late.
Sorry for the late. Okay friends, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಟಾಟಾ, ಬಾಯ್.